ಈ ಕಡೆ ಬನ್ನಿ ಸರ್. ಇವತ್ತಿನ ತಿಂಡಿ ವಿಶೇಷ?
ಚಿತ್ರಾನ್ನ, ಟೊಮೆಟೊ ಬಾತು, ಇಡ್ಲಿ, ಪೂರಿ,
ಹ್ಮ್ ಹ್ಮ್
ಬೋಂಡ.
ಹ್ಮ್ ಎಲ್ರಿಗೂ ನಮಸ್ಕಾರ. ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ತಿಂಡಿಗಳು ಕೂಡ ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ. ಇಡ್ಲಿ ಅಂತೂ ಮಲ್ಲಿಗೆ ಇಡ್ಲಿ ಥರ ಇರುತ್ತೆ. ವಾರಕ್ಕೊಂದ್ಸಲ ಹೋಟೆಲ್ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಬೆಳಗಿನ ತಿಂಡಿಗೆ ಫೇಮಸ್ ಆಗಿದೆ ಹೋಟೆಲ್. ಒಂದ್ಸಾರಿ ಬಿಡು ಮಾಡಿಕೊಂಡು ಈ ಕಡೆ ಬನ್ನಿ. ಮಂಗಳವಾರ ಬೆಳಗಿನ ತಿಂಡಿ, ವಾರಕ್ಕೊಂದ್ಸಲ ಹೋಟೆಲ್, ಸಂಚಾರಿ ಹೋಟೆಲ್. ಈ ಹೋಟ್ಲಿಗೆ ಹೆಸರಿಲ್ಲ ನೋಡಿ. ಸಂತೆಯ ದೃಶ್ಯ ಮತ್ತು ಹೋಟೆಲ್ ದೃಶ್ಯಗಳು.
ಸರ್, ತಿಂಡಿ ಮಾಡಿರಾ? ಮಾಡಿ ಮಾಡಿ.